ಮುತ್ತು ಗೋಪಾಲ್ ಫಿಲ್ಮ್ಸ್ ಬಾರ್ಕೂರು ಲಾಂಛನದಲ್ಲಿ ಚಂದ್ರಶೇಖರ ನಾನಿಲ್, ನಾಗೇಶ್ ಪೂಜಾರಿ ಅರ್ಪಿಸುವ ಸತೀಶ್ ಪೂಜಾರಿ ಬಾರ್ಕೂರು ನಿರ್ಮಾಣದ ಗಬ್ಬರ್ ಸಿಂಗ್ ತುಳು ಚಲನಚಿತ್ರ ಮಂಗಳೂರಿನ ಭಾರತ್ ಸಿನಿಮಾ ಚಿತ್ರಮಂದಿರದಲ್ಲಿ ತೆರೆಕಂಡಿದೆ. ಕುದ್ರೋಳಿ ಶ್ರೀ ಗೋಕರ್ಣನಾಥ ದೇವಸ್ಥಾನದ ಟ್ರಸ್ಟಿ ಎಂ ಶೇಖರ ಪೂಜಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಲನಚಿತ್ರಕ್ಕೆ ಶುಭ ಹಾರೈಸಿದರು. ಮುಖ್ಯ ಅತಿಥಿ ನಿರ್ಮಾಪಕ ನಿರ್ದೇಶಕ ಪ್ರಕಾಶ್ ಪಾಂಡೇಶ್ವರ ಮಾತನಾಡಿ, ತುಳು ಸಿನಿಮಾ ತೆರೆ ಕಾಣದೆ ಕೆಲವು ಸಮಯಗಳಾಗಿದೆ. ಬೇಸಿಗೆ ಕಾಲದಲ್ಲಿ ತೆರೆಕಾಣುತ್ತಿರುವ ಗಬ್ಬರ್ ಸಿಂಗ್ ಸಿನಿಮಾ ಹಾಸ್ಯಭರಿತವಾಗಿದ್ದು ಪ್ರೇಕ್ಷಕರಿಗೆ ಸಂಪೂರ್ಣ ಮನರಂಜನೆ ಒದಗಿಸಿದೆ. ಭೋಜರಾಜ್ ವಾಮಂಜೂರು ಅವರ ಹಾಸ್ಯಕ್ಕೆ ಒತ್ತು ಕೊಟ್ಟ ಪಾತ್ರ ಮತ್ತು ಗಿರೀಶ್ ಶೆಟ್ಟಿ ಅವರ ಖಡಕ್ ವಿಲನ್ ಪಾತ್ರ, ನಾಯಕ ಶರಣ್ ಶೆಟ್ಟಿ, ನಾಯಕಿ ವೆನ್ಸಿಟಾ ಡಯಾಸ್ ಪಾತ್ರಗಳು ಗಮನ ಸೆಳೆಯುತ್ತದೆ ಎಂದರು. ಸಮಾರಂಭದಲ್ಲಿ ಡಾಕ್ಟರ್ ಮೆಲ್ವಿನ್ ಡಿ ಜೂಜಾ, ರಂಜಿತಾ ಹೇಮನಾಥ್ ಶೆಟ್ಟಿ ಕಾವು, ಭೋಜರಾಜ್ ವಾಮಂಜೂರು, ತುಳು ಚಲನಚಿತ್ರ ನಿರ್ಮಾಪಕ ಸಂಘದ ಅಧ್ಯಕ್ಷ ಆರ್ ಧನರಾಜ್, ಉದ್ಯಮಿ ಗಿರೀಶ್ ಎಂ ಶೆಟ್ಟಿ ಕಟೀಲ್, ಪತ್ರಕರ್ತ ಬಾಳ ಜಗನ್ನಾಥ್ ಶೆಟ್ಟಿ, ಮೋಹನ್ ಕೊಪ್ಪಲ, ತಮ್ಮ ಲಕ್ಷ್ಮಣ್ ಮಧುಸೂರತ್ಕಲ್, ಚಂದ್ರಶೇಖರ್ ನಾನಿಲ್ ಹಳೆಯಂಗಡಿ, ಜಯಾನಂದ ಅಮೀನ್, ನಿರ್ಮಾಪಕ ಸತೀಶ್ ಪೂಜಾರಿ ಬಾರ್ಕೂರು, ನಟ ಶರಣ್ ಶೆಟ್ಟಿ, ನಟಿ ವೆನ್ಸಿಟಾ ಡಯಾಸ್, ರಾಹುಲ್ ಅಮೀನ್ ಮೊದಲಾದವರು ಉಪಸ್ಥಿತರಿದ್ದರು. ಇನ್ನು ಉಡುಪಿಯ ಕಲ್ಪನಾ ಚಿತ್ರಮಂದಿರದಲ್ಲೂ ಗಬ್ಬರ್ ಸಿಂಗ್ ಚಲನಚಿತ್ರ ಶುಭಾರಂಭಗೊಂಡಿತು. ಈ ಸಂದರ್ಭದಲ್ಲಿ ಅನೇಕ ಗಣ್ಯ ಅತಿಥಿಗಳು ಭಾಗವಹಿಸಿದ್ರು. ಮೊದಲ ದಿನವೇ ಪ್ರೇಕ್ಷಕರಿಂದ ಉತ್ತಮ ರೆಸ್ಪಾನ್ಸ್ ಪ್ರಾಪ್ತವಾಗಿದೆ.
ಸಾಮೀಲ್ ಮಲ್ತಿರಂದು ನಾನು ಶ್ರೀ ಗೋಕರ್ಣನಾಥೇಶ್ವರ ಬೊಕ್ಕ ಪರಿವಾರ ದೇವರು ಬೊಕ್ಕ ಶ್ರೀ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ.
ಇನ್ನಿತ ದಿನ ಗಬ್ಬರ್ ಸಿಂಗ್ ಪನ್ಪಿನ ಬಾರಿ ಒಂಜಿ ಪೊರ್ಲುದ ಚಲನಚಿತ್ರ ಬಿಡುಗಡೆ ಆವೊಂದುಂಡು. ನಿಕಲ್ ಮಾತೆರ್ಲ ಈ ಸಿನಿಮಾ ತೂದು ಈ ಸಿನಿಮಾ ಸೂಪರ್ ಹಿಟ್ ಆಪ್ ಲೆಕ್ಕ ಮಲ್ಪೊಡು ಪಂದ್ ಯಾನ್ ನಿಕಲೆಡ ಕೇನೊಂದುಲ್ಲೆ.
ಮಸ್ತ್ ಖುಷಿತ ವಿಷಯ. ಮಸ್ತ್ ಸಮಯದ ಪಕ್ಕ ಇತ್ತೆ ಒಂತೆ ಸಮಯ ತುಳು ಚಿತ್ರರಂಗ ಉಂತು ಇತ್ತಂಡು ಎಲೆಕ್ಷನ್ ಅವು ಪೂರ ಬರ್ತದೆ. ಅಂಚ ಇತ್ತೆ ಬಾರಿ ಪ್ರಚಾರಡು ಈ ಗಬ್ಬರ್ ಸಿಂಗ್ ಬರೋದುಂಡು, ಮಸ್ತ್ ಖುಷಿ ಆಪುಂಡು. ಮಾತ ಪತ್ರಕರ್ತರು ಬೈದೇರು, ಮಸ್ತ್ ಜನ ಬೈದೇರು ಬಾಳೆರ್ನ ಸಹಕಾರ ಸಹಕಾರದೊಟ್ಟಿಗೆ. ಅಂಚ ಮಾತೆರ್ಲ ಸಪೋರ್ಟ್ ಮನ್ಪುಲೆ.
ರಿಲೀಸ್ ಪ್ರೀಮಿಯರ್ ಶೋ ಆತಂಡೆ ಇನಿ ರಿಲೀಸ್ ದಾನೆ. ನಿಕುಲು ಪಿಕ್ಚರ್ ತೂದು ನಿಕುಲು ಆಶೀರ್ವಾದ ಮಲ್ತಾರ ನನಾತ್ ಎಡ್ಡೆ ಪಿಕ್ಚರ್ ಬರ್ಪುಂಡು. ದಾಯೆ ಪನ್ನಗ ತುಳು ಪಿಕ್ಚರ್ ಬಾರಿ ಕಷ್ಟೋಡು ತುಳು ಭಾಷೆದ ಮಿತ್ತ್ ಮೋಕೆಡ್ ಅಭಿಮಾನಡ್ ಮಲ್ಪುನು. ಅಂಚಿನೆಡ್ದಾವರ ಆ ಚಿತ್ರ ಗೆಂದರೆ ಕಾರಣಕರ್ತರು ನಿಕುಲು ನಿಕುಲು ತೂಯರು ನನ್ನ ಆಶೀರ್ವಾದ ಮಲ್ತಾರ.
ಚಲನಚಿತ್ರ ನೆಟ್ ಏನ ವಿಶೇಷ ಪಂಡ ಯಾನ್ ಮೊರಡಿ ಕೇಂಡ ಏನ ಗಬ್ಬರ್ ಸಿಂಗ್ ಐಟ್ ಏನ ಕತೆ ಉಂಡು ಶ್ರೀ ಗುರುವೇ ಎನ್ನ ಒಂಜಿ ಈ ಒಂಜಿ ದೀಪ ಪ್ರಜ್ವಲನ ಈ ಒಂಜಿ ಮೂವಿ ಮಸ್ತ್ ದಿನ ಇಡೀ ಕರ್ನಾಟಕದ ಯಶಸ್ವಿ ಪ್ರದರ್ಶನ ಬರಡು ಗೌರವದ ಐಟ್ ಚಲನಚಿತ್ರ ಮಸ್ತ್ ಪುದರುಂಡು, ತುಳು ಚಲನಚಿತ್ರಡು ಮಸ್ತ್ ಪುದರುಂಡು, ಮಸ್ತ್ ಬೈದು. ಇನಿ ಗಬ್ಬರ್ ಸಿಂಗ್ ಪನ್ಪಿನ ಒಂಜಿ ಚಲನಚಿತ್ರನ ನಿರ್ಮಾಣ.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಗೀತಾಂಜಲಿ ಸುವರ್ಣ, ರಮೇಶ್ ಕಾಂಚನ್, ಹರೀಶ್ ಕಿಣಿ, ಸುಪ್ರಭಾ ಶೆಟ್ಟಿ, ದ್ವಾರಕಾಯಿ ಮಠದ ಸ್ವಾಮೀಜಿ ಹಾಗೆ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಗಬ್ಬರ್ ಸಿಂಗ್. ಗೊತ್ತಾದತ್ ಮೇಡಮ್.
ಇಂಚೆನ ಎಡ ರಿಸೈನ್ ಮಲ್ಪಡಾಪುಂಡು.
ಪರಿಸ್ಥಿತಿನ ಕಂಟ್ರೋಲ್ ಮನ್ಪೊಲಿ. ಆಂಡ ಪಿಲಿಯೂರ್ ಸ್ಟೇಷನ್ಗೆ ಎಸ್ ಐ ಅದು ಬರ್ರೆ ಏರ್ಲ ತಯಾರಿಜ್ಜೆರು. ದಯಪಂಡ ಮೋಡೆ ಎಸ್ ಐ ಮರ್ಡರಾಯಿನ ವಿಷಯ ಇರೇ ಗೊತ್ತಿಲ್ಲತೆ.
ಅಪಂಡ ಡಿಪಾರ್ಟ್ಮೆಂಟ್ ಏರ್ಲ ತಂಕತ್ತಿನ ಕುಲಿಜ್ಜೆರ.
ಒರಿ ಉಲ್ಲೆ ಮೇಡಮ್, ಸ್ಟ್ರೈಟ್ ಫಾರ್ವರ್ಡ್, ಬ್ರಿಲಿಯಂಟ್, ಆಂಡ ಒಂತೆ ಮೆಂಟಲ್.
ಬಲಿಕ್ ಬಲೆ.
ನನಲ ಈ ಕನ್ನಡ ನೇನ್ ಮಾತ ತೂವೋಡ.
ನೇ ಮೊಕ್ಲೆನ್ ಏರ್ಲ ಕೆನ್ನಕ್ಲಿಜ್ಜೆರ ಮೂಲು.
ಆ ಪೊಣ್ಣನ ಕಾಪೆರ ದೇವೆರ್ ಪತ್ತೊಂಜನೆ ಅವತಾರ ತೆತ್ತಿ ಈ ಭೂಮಿಗೆ ಬರೋಡಾತೆ.
ನಂಕದಾಯ ಸರ್, ಬಲೆ ನಮ್ಮ ಚಾಪರ್ಕ.
ಅವತ್ತು.
ಈ ಕುದುಕೆ ಪೊಡಿ ರೌಡಿ ನಕಲ್ನ ಸೊಂಟ ಬಲಿಪುಣ ಮಲ್ಲಂದೆ.